ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ್ತೀರ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ಆನೆನ ಹುಡ್ಕೊಂಡು ಹೋಗ್ತಾ ಇದ್ದೀವಿ ನಾವು ಕಾಡಲ್ಲಿ. ಏನಕ್ಕೆ ಅಂದರೆ ಮನೆಗೆ ಹೋಗೋಕ್ಕೆ. ಕೊನೆ ತನಕ ನೀವು ವಿಡಿಯೋ ನೋಡಿ. ಮನೆ ಹೋಗೋಣ ಬನ್ನಿ. ಮತ್ತೆ ನೋಡ್ತಾ ಇರ್ಬೋದು, ನಮ್ಮ ಆನೆಗೆ ಇವತ್ತು ನೈಟಿಗೆ ಸೊಪ್ಪು ಕಡ್ದಾಕಿದ್ದೀವಿ ನಮ್ಮ ಆನೆಗೆ ತಿನ್ನೋಕ್ಕೆ. ಇವಾಗ ಹಿಂಗೆ ಹೋಗಿದ್ದಾನೆ, ಹುಡ್ಕೊಂಡು ಹೋಗ್ತಿದ್ವಿ. ಹುಡ್ಕೊಂಡು ಹೋಗ್ತಿರೋದಲ್ಲ, ಹುಡ್ಕೊಂಡು ಹೋಗ್ತಿದ್ದೀನಿ. ಮತ್ತೆ ಬನ್ನಿ, ಹಿಂಗೆ ಮಾತಾಡ್ಕೊಂಡು ಹಂಗೆ ಹೋಗೋಣ. ಮತ್ತೆ ನೋಡ್ತಾ ಇರ್ಬೋದು, ಇವಾಗ ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀನಿ. ನನ್ನ ಕೈಲಿ ಎಂಥದ್ದಿಲ್ಲ, ಒಂದು ಅಂಕುಶ ಇದೆ. ನಾನು ಇದ್ದೀನಿ, ಹೋಗ್ತಾ ಇದ್ದೀನಿ. ಇದು ಆನೆ ಎಲ್ಲಿ ಹೋಗ್ಬಿಡ್ತೋ ಗೊತ್ತಿಲ್ಲ. ಇದು ನಿನ್ನೆ ಹೋಗಿದ್ದ ದಾರಿ, ಇದು ನಿನ್ನೆ ಹೋಗಿದ್ದು. ತುಂಬ ಮುಳ್ಳಿದೆ, ಹುಷಾರಾಗಿ ಹೋಗ್ಬೇಕಾಗುತ್ತೆ. ನಿಮ್ಗೆ ಒಂದು ವಿಡಿಯೋ ಮಾಡಿರ್ಬೋದು, ಅದ್ರಲ್ಲಿ ನೋಡಿರ್ತೀರ ನೀವು ಮುಳ್ಳು ಹೇಗಿದೆ ಅನ್ನೋದ್ರ ಬಗ್ಗೆ ನಮ್ಮ ವಿಡಿಯೋ ಮಾಡಿದ್ದೀನಿ. ಇಲ್ಲಿ ಬಂದು ಚೆನ್ನಾಗಿ ಮಣ್ಣು ಹಾಕ್ಕೊಂಡು ಒಳ್ಳೆ ಗೌಜಿ ಮಾಡಿಕೊಂಡು ಇದು ಮಾಡಿದ್ದಾನೆ. ನೋಡಿ, ಬನ್ನಿ ಹೋಗೋಣ. ಏನಪ್ಪ, ಸೌಂಡೇ ಕೇಳಿಸ್ತಿಲ್ಲ. ತುಂಬ ಕಷ್ಟ ಕಾಡಿನ ಒಂದು ಜೀವನ ಅನ್ನೋದು. ಎಲ್ಲರೂ ಅಂದ್ಕೊಳ್ತೀರ ಈಸಿ ಅಂತ, ನೀವು ಅಂದ್ಕೊಳ್ಳೋ ಥರ ಏನೂ ಇಲ್ಲ. ತುಂಬ ಕಷ್ಟ ಅಂದರೆ ತುಂಬ ಕಷ್ಟ. ಇದು ಕಾಡಾನೆ ಏರಿಯಾ ಬೇರೆ. ತುಂಬ ಕಷ್ಟ ಅಂದರೆ ಎಂತ ಹೇಳೋದು ಗೊತ್ತಿಲ್ಲ, ಆ ಥರ ಒಂದು ನೋಡ್ತಾ ಇರ್ಬೋದು. ತುಂಬ ಮುಳ್ಳಿನ ಒಂದು ಜಾಗ ಕಾಡು, ಅರ್ಧ ಕಾಡು ಮುಳ್ಳಿಂದನೇ ಮುಚ್ಕೊಬಿಟ್ಟಿದೆ. ನಮ್ಮ ಅಣ್ಣ ತಮ್ಮನೂ ಅಷ್ಟೇ. ಮರ ಗಿಡನ ಮುರಿದು ಸೊಪ್ಪೆಲ್ಲ ತಿಂದ್ಬಿಟ್ಟು ಹಂಗೆ ಹೋಗಿದ್ದಾನೆ.
ಯಪ್ಪ, ನೋಡ್ತಿರ್ಬೋದು, ಡೈಲಿ ಇದೇ ರಾಗ ಇದೇ ಹಾಡು. ನಮ್ಮದು ಇವಾಗ ಈ ಪಾಯಿಂಟಲ್ಲಿ ಏನು ಮಾಡಬೇಕಂದ್ರೆ ಫುಲ್ ಕೆಳಗೆ ಬಿದ್ಕೊಂಡು ಹೋಗ್ಬೇಕಾಗುತ್ತೆ. ಗಂಟೆ ಸೌಂಡ್ ಕೇಳ್ತಾ ಇದ್ದೀನಿ. ಎಲ್ಲೋ ಹೋಗಿದ್ದಾನೋ ಗೊತ್ತಿಲ್ಲ, ತುಂಬ ದೂರ ಹೋಗಿರ್ತಾನೆ. ಮುಳ್ಳುಗಳು ಬೇರೆ ನಿಡ್ಕೊಬಿಡ್ತಿದೆ. ಅದೆಲ್ಲ ಸೌಂಡ್ ಬರ್ತದೆ, ಗಂಟೆ ಸೌಂಡ್. ಇಲ್ಲಿ ಒಂದು ಆನೆ ಬೇರೆ ಇದೆ, ಕಾಡಾನೆ. ಸ್ವಲ್ಪ ರೋಡಲ್ಲಿ ಹೋಗಿದ್ದಾನೆ, ಭಾರಿ ಖುಷಿ ಆಯಿತು ಮುಳ್ಳಿಲ್ಲ ಅಂತ. ಕಡೆ ನೋಡಿದ್ರೆ ಕಾಡೊಳಗೆ ಹೋಗಿದ್ದಾನೆ. ಕೊನೆ ತನಕ ವಿಡಿಯೋ ನೋಡ್ತೀರಾ ಅಂದ್ಕೊಂಡಿದ್ದೀನಿ. ಹೊಸದಾಗಿ ಯಾರೋ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ನಮ್ಮದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಡು ನೋಡಿದ್ರಲ್ಲ, ಇಲ್ಲೇ ಇದ್ದಾನೆ. ಟಡನ್ ಟಡನ್ ಟಡನ್, ನಮ್ಮ ಅಣ್ತಮ್ಮ ಇಲ್ಲೇ ಇದ್ದಾನೆ. ಅಯ್ಯೋ ಗುರುವೇ, ಅಂತಮ್ಮ, ಎಲ್ಲಪ್ಪ ನಿನ್ನ ಹುಡ್ಕೊಂಡು ನಾನು ಪರದಾಡೋದು. ಅಯ್ಯೋ, ಕೈ ಕಾಲೆಲ್ಲ ಫುಲ್ಲು ಮುಳ್ಳು ಚೆನ್ನಾಗಿ ಇದಾಗ್ಬಿಡ್ತು, ರಿವೆಂಜ್ ತಗೋಬಿಡ್ತು. ಹೇ ಅಣ್ತಮ್ಮ, ಹೇ ಅಣ್ತಮ್ಮ, ಅಣ್ತಮ್ಮ, ಸಿಕ್ಬಿದ್ದ. ಅಷ್ಟು ದೂರ ಏನು ಹೋಗಿಲ್ಲ, ಹತ್ರನೇ. ಏ ಅಣ್ತಮ್ಮ, ಅಣ್ತಮ್ಮ, ಏ ಅಣ್ತಮ್ಮ, ಅಣ್ತಮ್ಮ, ಏಯ್ ಆನೆ, ಆನೆ, ಏಯ್ ಲೈ, ಇಷ್ಟು ದೂರ ಬಂದಿದ್ಯಾ? ಏನಂತೀರಾ? ಇಷ್ಟು ದೂರ ಬಂದಿದ್ಯಾ? ಹಾಂ, ಎಷ್ಟು ದೂರ? ಹ್ಞೂ ಹ್ಞೂ ಇದೊಂದು ಬೇರೆ ಬಾಕಿ. ಹೋಗದಾ? ಹಾಂ, ಬಾ ಬಾ, ಹೋಗದಾ ಆನೆ? ಹೇ ಆನೆ, ಆನೆ, ನೀ ಬರಲ್ಲ ಬಿಡು ಪಾಪ. ಸಿಕ್ಬಿದ್ದ. ಈ ಮುಳ್ಳಲ್ಲಿ ಬರೋದೇ ದೊಡ್ಡ ಮ್ಯಾಟ್ರ್ ಆಗಿರುತ್ತೆ. ನೋಡ್ತಾ ಇರ್ಬೋದು. ಇವಾಗ ಹಂಗೆ ಶಿಫ್ಟಾಗಿ ಮೇಲೆ ಹೋಗೋಣ ಬಾ. ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ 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 ಹಿಂದಕ್ಕೆ. ಹೈ. ಬಾ. ಇಲ್ಲಿ ಕಾಡನೇ ಬೇರೆ ಜಾಗ ಇದು. ಸಿಕ್ಕಾಕೊಂಡ್ರೆ ನಿನಗೂ ಅಷ್ಟೇ, ನನಗೂ ಅಷ್ಟೇ. ಏ ಆನೆ, ಆನೆ, ಏಯ್ ಯಾಕ ಲೇ ಹೋಗದಾ? ಹಾಂ, ಏಯ್ ಹೋಗದಾ? ಹೋಗದಾ? ಮನೆಗೆ ಹೋಗದಾ? ಹಾಂ ಲೇ, ಸರಿ ಬಾ. ನೋಡಿದ್ರಾ? ಹಾಂ, ತಲೆ ಅಲ್ಲಾಡಿಸ್ತವನೆ. ಸರಿ, ಮೇಲೆ ಹತ್ತಿದ ಮೇಲೆ ಕಾಲ್ ಮಾಡ್ತೀನಿ ರೀ, ಆಯಿತಾ? ಅಲ್ಲ, ಕಾಲ್ ಮಾಡ್ತೀನಿ ಅಂತೆ, ಸಾರಿ, ವೀಡಿಯೋ ಮಾಡ್ತೀನಿ ರೀ, ಆಯಿತಾ? ನೋಡ್ತಾ ಇರ್ಬೋದು ಗೆಳೆಯರೆ, ಮತ್ತೆ ಅವನ್ನ ರೆಡಿ ಮಾಡಿ ಅದಕ್ಕೆ ಮೈ ಮೇಲೆ ಫುಲ್ ಮಣ್ಣು ಹಾಕ್ಕೊಂಡಿದ್ದಲ್ಲ, ಅದಕ್ಕೆಲ್ಲ ತಟ್ಟುಬಿಟ್ಟು ಚೆನ್ನಾಗಿ ರೆಡಿ ಮಾಡಿ ಇವಾಗ ಚೈನ್ ಹಾಕಿದ್ದೀನಿ ನಿಮ್ಮ ಮೇಲೆ. ಹಿಂಗೆ ಹತ್ಕೊಂಡು ಹೋಗ್ಬೇಕು ಇವಾಗ. ಇವಾಗ ಎಬ್ಸೋಣ. ಊಟ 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 ಊಟ, ಹಾಂ, ಊಟ ಊಟ. ನೋಡ್ತಾ ಇರ್ಬೋದು ನೀವು, ಎದ್ದೇಳ್ತಾ ಇದ್ದಾನೆ ನೀಟಾಗಿ.
ಹಾಂ, ಓಲ್ಡೇ ಓಲ್ಡೇ ಹಾಂ ರೀ. ಇವಾಗ ಚೈನ್ ಮೇಲೆ ಹಾಕ್ಬಿಟ್ಟು ಮೇಲಿಂದ ವೀಡಿಯೋ ಮಾಡ್ತೀನಿ, ಓಕೆನಾ? ಕೊನೆ ತನಕ ವೀಡಿಯೋ ನೋಡ್ತೀರ ಅಂದ್ಕೊಂಡಿದ್ದೀನಿ, ಆಯಿತಾ? ನೋಡಿದ್ರೆ ರೆಡಿ ಆಗ್ಬಿಟ್ಟವನೆ. ಇವಾಗ ಮೇಲೆ ಹತ್ಬಿಟ್ಟು ವೀಡಿಯೋ ಮಾಡ್ತೀನಿ. ನೋಡ್ತಾ ಇರ್ಬೋದು ಗೆಳೆಯರೆ, ಹೋಗ್ತಾ ಇದ್ದೀವಿ ಇವಾಗ ನಾನು ಮತ್ತು ನಮ್ಮ ಆನೆ. ಕೊನೆ ತನಕ ನೋಡಿ ವಿಡಿಯೋ. ಈ ಥರ ಬರುವಾಗ ಮುಳ್ಳಲ್ಲಿ ತುಂಬ ಗಾಯ ಮಾಡಿಸ್ಕೊಂಡು ಚುಚ್ಚಿಸ್ಕೊಂಡು ಎಲ್ಲ ಬಂದೆ. ಹೋಗುವಾಗ ಹ್ಯಾಪಿಯಾಗಿ ಹೋಗ್ತಾ ಇದ್ದೀನಿ. ಏನಕ್ಕಂದರೆ ನಮ್ಮ ಆನೆ ಅದನ್ನೆಲ್ಲ ದಾರಿ ಮಾಡಿಕೊಂಡು ಆ ಜಾಗನ ರೋಡ್ ಮಾಡಿಕೊಂಡು ಹೋಗ್ತಾ ಇದ್ದಾನೆ ಮುಂದೆ. ನೋಡ್ತಾ ಇರ್ಬೋದು. ಡೈಲಿ ಇದೆ. ನೀವು ಇನ್ನೊಂದು ವಿಷಯ ಏನಂದರೆ, ನೀವು ಈ ಥರ ಡೈಲಿ ನಾನು ಇದೇ ಈ ಥರ ನಮ್ಮ ಆನೆಯನ್ನು ಬಿಡೋದು, ಕಾಡಿಂದ ಹಿಡ್ಕೊಬರೋದು, ಆ ಥರ ವೀಡಿಯೋ ಹಾಕ್ತಿರೋ ನೋಡ್ತೀರಾ? ಡೈಲಿ ಹಾಕ್ತಾ ಇರ್ತೀನಿ. ಬೇಕಾದ್ರೆ ನೀವು ನೋಡ್ತೀನಿ ಅಂತ ಹೇಳಿದ್ರೆ ನಮ್ಮ ಮನೇದು ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ ತುಂಬ. ಮತ್ತು ಇನ್ನೊಂದು, ಯಾರೇ ಏನು ಹೇಳಿದ್ರು ಇನ್ನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆ ಹೇಳಿ? ಇಲ್ಲಿ ಏನಕ್ಕೆ ನಿಂತಿದ್ದಾನೆ ಅಂತ ನೋಡ್ತಿದ್ದೀರಾ? ಇಲ್ಲಿ ಮುಳ್ಳು ಹಿಡ್ಕೊಬಿಡ್ತು ಪ್ಯಾಂಟಿಗೆಲ್ಲ. ನೋಡ್ತಾ ಇರ್ಬೋದು, ಫುಲ್ಲು ಲಾಕು. ಹಂಗೆ ತೋರಿಸ್ತೀನಿ ಇರಿ. ಇರ್ಬೋದು, ಕೈಯೆಲ್ಲ ಲಾಕ್ ಆಗ್ಬಿಟ್ಟಿದೆ ಇಲ್ಲಿ ಬಟ್ಟೆಗೆಲ್ಲ. ಅದಕ್ಕೆ ನಮ್ಮ ಮನೆ ಸ್ಟಾಪ್ ಆಗ್ಬಿಟ್ಟಾನೆ. ನಡಿ. ಅರೆ ಅರೆ, ಕೈಲೆಲ್ಲ ಫುಲ್ಲು ಕಿತ್ತಾಕ್ಬಿಡ್ತು. ಪರವಾಗಿಲ್ಲ ಪರವಾಗಿಲ್ಲ, ಬನ್ನಿ ಮುಂದೆ ನೋಡೋಣ. ಬನ್ನಿ ಇವಾಗ ಹಂಗೆ ಹೋಗೋಣ ಮುಂದೆ. ಕಾಡು ಎಷ್ಟು ದೊಡ್ಡದನ್ನು ನೋಡಿ, ನಮ್ಮ ಆನೆಗಿಂತ ಹೈಟ್ ಆಗಿದೆ. ಈ ಮುಳ್ಳುಗಳೇ ತುಂಬ ಬೇಜಾರು ಮಾಡೋದು, ಅದು ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ ಈ ಕಾಡಲ್ಲಿ. ಈ ಮುಳ್ಳುಗಳೇ ತುಂಬ ತೊಂದರೆ ಕೊಡುತ್ತೆ. ಮತ್ತು ಆ ಥರ ಡೈಲಿ ನೀವು ನೋಡ್ತೀರ ಅಂದರೆ ಡೈಲಿ ವೀಡಿಯೋ ಹಾಕ್ತಾ ಇರ್ತೀನಿ. ನಮ್ಮ ಆನೆದು ಹಿಂಗೆ ಹೋಗೋದು ಬರೋದು ಬಗ್ಗೆನೇ ವೀಡಿಯೋ ಮಾಡ್ತೀನಿ. ಅದು ಬಿಟ್ಟರೆ ಇನ್ನೇನು ಮಾಡಲ್ಲ. ಇನ್ನು ತುಂಬ ಎಲ್ಲ ಆನೆಗಳ ಬಗ್ಗೆ ತುಂಬ ಜನರು ಮತ್ತು ನಿಮ್ಮ ಜೀವನ ಕಥೆಯನ್ನು ಸ್ವಲ್ಪ ಹೇಳಿ ಅಂತ ಹೇಳ್ತೀರಾ, ಹೇಳೋಣ. ಅದರಲ್ಲಿ ತುಂಬ ಒಂದು ದೊಡ್ಡ ಒಂದು ಸಮಸ್ಯೆ ಇದೆ. ಆ ಕಾರಣದಿಂದಲೇ ನಾನು ವಿಡಿಯೋ ಮಾಡ್ತಾ ಇಲ್ಲ. ಮಾಡೋಣ, ನಿಮ್ಗೆ ಗೊತ್ತಾಗುತ್ತೆ ನನ್ನ ಒಂದು ಸ್ಟೋರಿ ಏನು ಅನ್ನೋದನ್ನ ಹೇಳ್ಬಿಟ್ರೆ ಅಷ್ಟು ಈಸಿಯಾಗಿ ಎಲ್ಲರಿಗೂ ಗೊತ್ತಾಗೋಯ್ತದೆ. ಯಾರಿಗೂ ಇತ್ತೀಚೆಗೆ ಗೊತ್ತಿಲ್ಲ, ನಮ್ಮವ್ರಿಗೇನೆ ಹೇಳಿದ್ರೆ ಗೊತ್ತಾಗೋಯ್ತದೆ. ಅದು ಸೀಕ್ರೆಟಾಗಿ ಮೇಂಟೈನ್ ಮಾಡ್ತಾಯಿದ್ದೀನಿ, ಆಯಿತಾ? ಅದು ಏನಕ್ಕೆ ಹೇಳಲ್ಲ, ಎಲ್ಲ ಏನಕ್ಕೆ ಹೇಳ್ತಾ ಇಲ್ಲ ಅಂದರೆ ಕೊನೆಗೆ ನಿಮಗೆ ಗೊತ್ತಾಗುತ್ತೆ, ಇವಾಗಲ್ಲ, ಕೊನೆಗೆ ಒಂದು ಟೈಮಲ್ಲಿ ಗೊತ್ತಾಗುತ್ತೆ. ಓಕೆ, ಹಂಗಾಗಿ ನನ್ನ ಜೀವನ ಕಥೆನ ಸ್ಟಾಪ್ ಮಾಡಿದ್ದೀನಿ. ಹೇಳೋಣ ಅಂತಲೇ ಮುಂದೆ ಬಂದೆ, ಆದರೆ ಅದಕ್ಕಂತಲೇ ಸ್ವಲ್ಪ ಏನು ಹೇಳೋದು, ತೊಂದರೆ ಇದೆ. ಅದು ಅದಾಗೆ ಗೊತ್ತಾಗುತ್ತೆ, ಒಂದು ಟೈಮ್ ಬರುತ್ತೆ ನಿಮ್ಗೆ, ಆವಾಗ ಗೊತ್ತಾಗುತ್ತೆ. ಓಕೆನಾ? ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಯಾರು. ತುಂಬ ವೀಡಿಯೋಗಳು ಸ್ಟಾಪ್ ಆಗಿಬಿಟ್ಟಿದೆ. ವೀಡಿಯೋ ಮಾಡ್ತೀನಿ ಮಾಡ್ತೀನಿ ಅಂತಲೇ ನಾನು ಮಾಡ್ತಾ ಇಲ್ಲ. ತುಂಬ ಜನ ಅಲ್ಲಿ ಒಂದು ಏನು ಹಂಗೆ ವಿಡಿಯೋ ಮಾಡ್ತೀನಿ ಅಂತ ಅಲ್ಲಿ ಅರ್ಧಕ್ಕೆ ಅರ್ಧಕ್ಕೆ ಎಲ್ಲ ವೀಡಿಯೋ ನಿಲ್ಲಿಸಿದ್ದೀನಿ. ಏನಕ್ಕಾದರೆ ಇನ್ನು ಮುಂದಕ್ಕೆ ತುಂಬ ಇದೆ. ಆ ಒಂದು ಕಾರಣದಿಂದನೇ ಕೊನೆ ತನಕನೂ ನೀವು ನನ್ನ ವೀಡಿಯೋ ನೋಡಿ, ಇನ್ನು ಫ್ಯೂಚರಲ್ಲಿ ತುಂಬ ಚೆನ್ನಾಗಿರುತ್ತೆ, ಎಲ್ಲದ ಬಗ್ಗೆನೂ ತಿಳ್ಕೊಳ್ತೀರಾ, ಆಯಿತಾ? ತಿಂತಾ ಇದ್ದಾನೆ ಇವನು ಇವಾಗ. ಅದು ಆ ಮುಳ್ಳು ಸೊಪ್ಪದು ತುಂಬ ಸ್ಮೆಲ್ ಬರುತ್ತೆ ಅದು. ಅಂದರೆ ಏನಕ್ಕೆ ಹಿಂಗೆಲ್ಲ ಇದೆಲ್ಲ ವೀಡಿಯೋ ಮಾಡ್ತಾ ಇದೆಯಾ ಏನಕ್ಕೆ ಅಂದರೆ ಗೊತ್ತಾಗಬೇಕು ಎಲ್ಲರಿಗೂ. ನಮ್ಮ ಆನೆಯವ್ರು, ನಾನಂತಲ್ಲ, ನಮ್ಮ ಆನೆಯವ್ರು ಯಾರೇ ಆದರೂ ಈ ಥರನೇ ಗೋಳ್ ಪಟ್ಕೊಂಡು, ಈ ನೋಡಿ ಎಷ್ಟೊಂದು ದೊಡ್ಡ ದೊಡ್ಡ ಮುಳ್ಳು ಗಿಡಗಳು ಇದರಲ್ಲೆಲ್ಲ ಪರದಾಡ್ಕೊಂಡು ಈ ಕಾಡಲ್ಲಿ. ಇದು ಬೇರೆ ಆನೆ ಇರೋ ಪಾಯಿಂಟ್ ಇದು. ಅಂದರೆ ಒಂದು ಒಂಟಿ ಸಲ್ಗ ಇಲ್ಲಿದೆ, ಆದರೆ ಒಂದು ಕೈ ನೋಡ್ಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆ ಗೊತ್ತಾ? ಅದಕ್ಕೆ ಮತ್ತು ನಮ್ಮ ಒಂದು ಆನೆಗೆ ಒಂದು ಸ್ವಲ್ಪ ಇದಿದೆ, ಲಿಂಕ್ ಇದೆ. ಯಾಕೆ ಏನಂತ ನೀವು ಕೇಳಿದ್ರೆ ಹೇಳೋಣ, ಮುಂದೆ ಹೇಳೋಣ ಇರಿ. ಅದಕ್ಕೆ ಒಂದು ದೊಡ್ಡ ಮ್ಯಾಟ್ರೇ ಇದೆ. ಆ ಕಾಡಾನೆಗೆ ನಮಗೆ ಸಿಕ್ಕಬೇಕಂತ ನಾನು ಪರದಾಡ್ತೀನಿ, ಅದು ಸಿಗ್ತಾ ಇಲ್ಲ. ಇಲ್ಲೇ ಇರೋದು ಅದ್ರ ಪಾಯಿಂಟು. ಒಳ್ಳೊಳ್ಳೆ ಟೈಮಲ್ಲಿ ಹೋಗ್ಬಿಡುತ್ತೆ ಅದು, ಕೈ ತಪ್ಪಿ ಹೋಗುತ್ತೆ. ಈ ಟೈಮಲ್ಲಿ ಬಂದಿಲ್ಲ ಅದು. ಒಂಟಿ ಸಲ್ಗ ಇಲ್ಲೇ ಸುತ್ತಾಡ್ತಾ ಇದೆ. ಅದನ್ನೇ ಹುಡ್ಕೊಂಡು ಬರ್ತಾಯಿದ್ದೀವಿ. ನಮಗೂ ಅದನ್ನ ನೋಡ್ಬೇಕನ್ನೋ ಒಂದು ಆಸೆ, ಸಿಗ್ತಾ ಇಲ್ಲ. ಬರೀ ನೈಟ್ ಟೈಮಲ್ಲೇ ಬರ್ತಿದ್ದಾನೆ. ಅಮ್ಮ ಅಮ್ಮಮ್ಮ ನಡಿಯಪ್ಪ, ನಡಿಯಂತಮ್ಮ, ಹೋಗೋಣ. ಆಹಾ, ಕೈನೆಲ್ಲ ಹೊಡೆದಾಕ್ಬಿಡ್ತು ಮುಳ್ಳು, ಬೇಜಾರು. ಅದೆಲ್ಲ ಕಾಮನ್, ಅದೆಲ್ಲ ಅದನ್ನ ತಲೆನೇ ಕೆಡ್ಸ್ಕೊಳ್ಳಲ್ಲ. ಯಾಕಂದರೆ ಇವತ್ತೆಲ್ಲ ನಾಳೆ ಸರಿಯಾಗುತ್ತೆ ಏನೇ ಒಂದು ಪ್ರಾಬ್ಲಮ್ ಆದರೆ. ಏನಂತೀರ ಜೀವನದಲ್ಲಿ ಹೆಂಗೆ? ನಾನೀಗ ನನ್ನ ಲೈಫಲ್ಲಿ ಎಲ್ಲರೂ ಒಬ್ಬರು ಕಮೆಂಟ್ ಮಾಡಿದರು ಏನಂದರೆ, ಸುಮ್ಮನೆ ಆನೆ ಅಂತ ಹೇಳ್ಕೊಂಡು ಬರೀ ಆನೆ ಜೊತೆನೇ ನೀನು ಇರ್ತೀಯ, ನೀನು ಸಾಯ್ತೀಯಾ ಅಂತ ಒಬ್ಬರು ಕಮೆಂಟ್ ಮಾಡಿದ್ರು. ನಮ್ಗೆ ಗೊತ್ತಿರೋರು ಒಬ್ಬರು, ಅಂದರೆ ನನ್ಗೆ ಗೊತ್ತಿರೋರು. ಹೋಗಿ ಸುಮ್ಮನೆ ನೀನು ನಿನ್ನ ಪಾಡಿಗೆ ಇರ್ಬೋದು, ಅದನ್ನ ಏನು ಹಿಂಗೆ ಮಾಡ್ತೀಯ ಹಂಗೆ ಮಾಡ್ತೀಯಾ ವಿಡಿಯೋ ಮಾಡ್ತೀಯಾ ಅಂತ. ಇದರಿಂದ ಎಲ್ಲರಿಗೂ ಗೊತ್ತಾಗುತ್ತೆ, ಒಂದು ಆನೆಯಿಂದನೇ ಸಾಯ್ತಾ ಇಲ್ಲ, ಸಾಯವನ್ನ ಒಂದು ದಾರಿಗೆ ತಂದವನು ನಮ್ಮ ಆನೆ. ಅಂದರೆ ನನ್ನ ಜೀವನನೇ ಹಾಳಾಗೋಯ್ತಿತ್ತು ಒಂದು ಟೈಮಲ್ಲಿ. ಆ ಟೈಮಲ್ಲಿ ನನಗಂತ ಇದ್ದಿದ್ದು ನಮ್ಮ ಆನೆ ಮಾತ್ರ, ಇನ್ಯಾರು ಇಲ್ಲ. ಆ ಒಂದು ಕಾರಣಕ್ಕಾಗಿಯೇ ನಮ್ಮ ಆನೆ ಒಟ್ಟಿಗೆ ಇಲ್ಲಿ ತನಕನೂ ಇದ್ದೀನಿ ನಾನು. 24 ಗಂಟೆ ಬೆಳಗ್ಗೆ ಬಂದರೆ ಸಾಯಂಕಾಲನೇ ಹೋಗೋದು ನಮ್ಮ ಆನೆ ಜೊತೆ. ನಾನು ಮನೆಯಲ್ಲಿ ಇರಲ್ಲ, ಜಾಸ್ತಿ ಕಾಡಲ್ಲೇ ಇರ್ತೀನಿ. ನಮ್ಮ ಆನೆ ಒಟ್ಟಿಗೆನೇ ಇರ್ತೀವಿ. ಇಲ್ಲೇ ಬಿಟ್ಬಿಟ್ಟು ಇಲ್ಲೇ ಈಗ ನೋಡಿದ್ರಲ್ಲ, ಅಲ್ಲಿಂದ ಇಲ್ಲಿ ಬಿಟ್ಬಿಟ್ಟು ಇಲ್ಲೇ ಇರ್ತೀವಿ. ಅವನ ಕಣ್ಣು ಕಾಣಂಗೆ ನಾವು ಬಿಟ್ಟಿರ್ತೀವಿ. ನಮ್ಮ ಕಾವಡಿ ಬಂದಿಲ್ಲ, ಅವ್ರು ಅಲ್ಲಿದ್ದಾರೆ, ಕಾಡೊಳಗೆ ನುಗ್ಗಿಲ್ಲ ಅವರು, ನಾನೇ ಬಂದಿರೋದು.
ಆ ಥರ ನಮ್ಮ ಆನೆನ ನಾವು ಕಣ್ಣಲ್ಲೇ ಕಣ್ಣಿಟ್ಟು ನೋಡ್ಕೊಳ್ತೀವಿ. ಏನಕ್ಕಂದರೆ ನಿಮ್ಗೆ ಗೊತ್ತಾಗಿರ್ಬೋದು, ನಮ್ಮ ಅರ್ಜುನನಿಗೆ ಆಗಿರೋ ಒಂದು ಘಟನೆಯಿಂದ ಎಲ್ಲರಿಗೂ ಭಯ. ಏನಕ್ಕಂದರೆ ಅಂಥ ಒಂದು ನಮ್ಮ ಕರ್ನಾಟಕದ ಒಂದು ಪವರ್ಫುಲ್ ಒಂದು ಆನೆನೇ ಹಂಗಾಗೋಯ್ತು. ಆ ಕಾರಣದಿಂದ ನಮ್ಮ ಆನೆಗಳನ್ನ ನಾವು ಕಣ್ಣಲ್ಲೇ ಕಣ್ಣಿಟ್ಟು ನಾನು ನೋಡ್ಕೊಳ್ತಾ ಇದ್ದೀನಿ. ಏನಕ್ಕಂದರೆ ಆ ಥರ ಒಂದು ಜೀವನದಲ್ಲಿ ಯಾರಿಗೂ ಆ ಥರ ಬರಬಾರ್ದು, ಆ ಥರ ಒಂದು ಇದನ್ನ ಕಣ್ಣು ಎದುರುಗಡೆ ಯಾರು ನೋಡಬಾರ್ದು, ಆ ಥರ ಒಂದಿದು. ನೋಡಿದ್ರಲ್ಲ ಹೋಗ್ತಾ ಇರೋದು, ಈ ಕಾಡು ನೋಡ್ತಾ ಇರ್ಬೋದು ಎಲ್ಲ, ಇದೆಲ್ಲ ಮುಳ್ಳುಗಳು, ಇದೆಲ್ಲ ನೀವು ನೋಡ್ತಾ ಇರ್ಬೋದು. ಇದೆಲ್ಲ ಏನು ಒಳ್ಳೆ ಗಿಡಗಳಲ್ಲ, ಇದು ಅವುಗಳ ಮುಳ್ಳು ಗಿಡ. ಇವುಗಳೆಲ್ಲ ತುಂಬ ಡೇಂಜರು, ಫುಲ್ಲು ಕೈ ಕಾಲೆಲ್ಲ ಕಿತ್ಕೋಗ್ಬಿಡುತ್ತೆ, ಕಿತ್ತೋಗ್ಬಿಡುತ್ತೆ. ಅಂಥ ಒಂದು ಡೇಂಜರ್ ಆಗಿರೋ ಒಂದು ಮುಳ್ಳಿನ ಗಿಡಗಳು ಎಷ್ಟು ಇದೆ ನೋಡಿ. ಮತ್ತು ಎಲ್ಲರಿಗೂ ಒಂದು ಸರ್ಪ್ರೈಸ್ ವಿಷಯ ಇದೆ. ಅದೇ ಈ ಸದ್ಯಕ್ಕಿಲ್ಲ, ಒಂದು ತಕ್ಕ ಮಟ್ಟಿಗೆ ಬರುತ್ತೆ ಎಲ್ಲ. ವಿಡಿಯೋ ನೋಡ್ತಾ ಇರಿ. ಇದು ಸುಮ್ಮನೆ ಮಾಡಿದ್ದು ನಾನು, ಸುಮ್ಮನೆ ವಿಡಿಯೋ ಮಾಡಿದ್ದು, ಇದರಲ್ಲಿ ಏನು ವಿಷಯ ಇಲ್ಲ, ಆಯಿತಾ? ಎಲ್ಲ ಕಮೆಂಟ್ ಹಾಕ್ಬಿಡಿ, ಮರಿಬೇಡಿ. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ ನನಗಂತ, ನೀವು ತುಂಬ ಸಹಾಯ ಮಾಡ್ತಾಯಿದ್ದೀರಾ, ಒಂದು ಸಪೋರ್ಟ್ ಮಾಡ್ತಾಯಿದ್ದೀರಾ. ಈ ಸಪೋರ್ಟ್ ಹಿಂಗೆ ಇರಲಿ ಅಂತ ಅಂದ್ಕೊಳ್ತೀನಿ ಕೊನೆ ತನಕನೂ, ಓಕೆನಾ? ಅಷ್ಟೇ. ವೀಡಿಯೋ ಏನು ಮಾಡ್ತಾನೆ ಇದ್ದರೆ ತುಂಬ ಉದ್ದ ಆಗಿ ಹೋಗುತ್ತೆ, ಅಂದರೆ ಲೆಂತಾಗಿ ಹೋಗ್ತದೆ. ಮತ್ತು ವೀಡಿಯೋ ಮಾಡ್ತಾಯಿದ್ರೆ ತುಂಬ ಲೆಂತ್ ಆಗುತ್ತೆ. ಆ ಕಾರಣದಿಂದನೇ ವೀಡಿಯೋ ಇದು ಮಾಡ್ತಾಯಿದ್ದೀನಿ. ನಾಳೆ ಇನ್ನೂ ಮಾಡ್ತೀನಿ ವೀಡಿಯೋ, ಆಯಿತಾ? ಮತ್ತೆ ಸಿಗೋಣ. ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ, ಮತ್ತೆ ಸಿಗೋಣ ನಾಳೆ.